ವಿದ್ಯಾರ್ಥಿಗಳೇ, ಏಳನೇ ತರಗತಿ ವಿಜ್ಞಾನ, ಅದರಲ್ಲಿ ಜೀವಿಗಳ ಜೀವಿಗಳಲ್ಲಿ ಉಸಿರಾಟ ಅನ್ನೋ ಪಾಠದ ಪ್ರಶ್ನೆಗಳನ್ನು ಬಿಡಿಸೋಣ. ಅಭ್ಯಾಸಗಳು. ಅದರಲ್ಲಿ ಒಂದನೇ ಪ್ರಶ್ನೆ, ಓಟವನ್ನು ಮುಗಿಸಿದ ಕ್ರೀಡಾಳುಗಳ ಶ್ವಾಸಕ್ರಿಯೆಯು ಸಾಮಾನ್ಯ ಶ್ವಾಸಕ್ರಿಯೆಗಿಂತ ವೇಗವಾಗಿ ಮತ್ತು ದೀರ್ಘವಾಗಿ ಇರುತ್ತದೆ ಏಕೆ ಅಂತ. ಇದಕ್ಕುತ್ತರ, ಕ್ರೀಡಾಪಟು ಓಟದಲ್ಲಿ ಓಡಿದಾಗ ಅವನ ದೇಹಕ್ಕೆ ಹೆಚ್ಚಿನ ಶಕ್ತಿಯ ಅಗತ್ಯ ಇರುತ್ತೆ. ಹೆಚ್ಚುವರಿ ಶಕ್ತಿಯನ್ನು ಪಡೆಯುವ ಸಲುವಾಗಿ ಕ್ರೀಡಾಪಟು ವೇಗವಾಗಿ ಉಸಿರಾಡ್ತಾನೆ. ಏಕೆಂದರೆ ನಮ್ಮ ಜೀವಕೋಶಗಳಿಗೆ ಹೆಚ್ಚು ಆಮ್ಲಜನಕ ಪೂರೈಕೆ ಆಗ್ತಾ ಇರುತ್ತೆ. ಇದು ಆಹಾರದ ವಿಭಜನೆಯನ್ನು ವೇಗಗೊಳಿಸುತ್ತೆ ಮತ್ತು ಹೆಚ್ಚಿನ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ ಅಂತ. ಇನ್ನು ಎರಡನೇದು, ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟ ಉಸಿರಾಟಗಳ ನಡುವಿನ ಸಾಮ್ಯತೆ ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ. ಫಸ್ಟು ಸಾಮ್ಯತೆ ನೋಡೋದಾದರೆ, ಆಹಾರ ಎರಡು ಸಂದರ್ಭಗಳಲ್ಲೂ ವಿಭಜನೆಗೊಳ್ಳುತ್ತೆ ಮತ್ತು ಶಕ್ತಿ ಬಿಡುಗಡೆ ಆಗುತ್ತೆ. ಇನ್ನು ವ್ಯತ್ಯಾಸ ಏನು ಅಂತಂದರೆ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಇದು ಆಕ್ಸಿಜನ್ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನ ಆಗಿದೆ. ಇನ್ನು ಈ ಆಲ್ ಆದರೆ ಆಲ್ಕೋಹಾಲ್ ಮತ್ತು ಆಮ್ಲಜನಕ ರಹಿತ ಉಸಿರಾಟದ ಅಂತಿಮ ಉತ್ಪನ್ನ ಆಗಿದೆ. ಅದು ಆಲ್ಕೋಹಾಲ್ ಏನಿದೆ ಅದು ಆಮ್ಲಜನಕ ರಹಿತ ಉಸಿರಾಟದ ಅಂತಿಮ ಉತ್ಪನ್ನ ಆಗಿದೆ. ಆದರೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಆಮ್ಲ ಆಮ್ಲಜನಕ ಸಹಿತ ಉಸಿರಾಟದ ಅಂತಿಮ ಉತ್ಪನ್ನ ಆಗಿದೆ. ಇನ್ನು ಆಮ್ಲಜನಕ ಸಹಿತ ಉಸಿರಾಟ ಆಮ್ಲಜನಕ ರಹಿತ ಉಸಿರಾಟಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೆ. ಅದರಲ್ಲಿ ಜಾಸ್ತಿ ಶಕ್ತಿ ಬರುತ್ತೆ, ಆಮ್ಲಜನಕ ಸಹಿತ ಉಸಿರಾಟದಲ್ಲಿ ಹೆಚ್ಚಿನ ಶಕ್ತಿ ಬಿಡುಗಡೆ ಆಗುತ್ತೆ ಅಂತ. ಇನ್ನು ಮೂರನೇ ಪ್ರಶ್ನೆ, ಹೆಚ್ಚು ಧೂಳು ತುಂಬಿದ ಗಾಳಿಯನ್ನು ಒಳ ತೆಗೆದುಕೊಂಡಾಗ ನಾವು ಸಾಮಾನ್ಯವಾಗಿ ಸೀನುತ್ತೇವೆ ಏಕೆ ಅಂತ. ಉತ್ತರ, ಧೂಳಿನ ಕಣಗಳು ನಮ್ಮ ಮೂಗಿನ ಹೊಳ್ಳೆಯನ್ನು ಪ್ರವೇಶಿಸಿದಾಗ ಅದು ಮೆದುಳಿಗೆ ಸಂದೇಶವನ್ನು ಪ್ರಚೋದಿಸುತ್ತೆ. ಸೀನುವಿಕೆಯನ್ನು ಪ್ರಾರಂಭಿಸಲು ಮೆದುಳು ಮೂಗಿನ ಹೊಳ್ಳೆಗೆ ಸೂಚನೆ ನೀಡುತ್ತೆ. ಇನ್ನು ಮೂಗಿನ ಹೊಳ್ಳೆಗಳಿಂದ ಅನಗತ್ಯ ಧೂಳಿನ ಕಣಗಳನ್ನು ತೆಗೆದುಹಾಕಲು ಇದು ಒಂದು ರೀತಿಯ ವಿಧಾನವಾಗಿದ್ದು, ಸೀನುವಿಕೆಯು ನಮ್ಮ ದೇಹವು ಬಳಸುವ ಒಂದು ರೀತಿಯ ರಕ್ಷಣಾ ಕಾರ್ಯವಿಧಾನ ಆಗಿದೆ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಮೂರು ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಪ್ರತಿಯೊಂದರನ್ನು ನಾಲ್ಕನ ಮೂರರಷ್ಟು ಅಂದರೆ ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಿಸಿ ಅವುಗಳನ್ನು ಎ ಬಿ ಸಿ ಎಂದು ಗುರುತು ಮಾಡಿ. ಎ ಪ್ರಣಾಳದಲ್ಲಿ ಒಂದು ಬಸವನುಳವನ್ನು, ಬಿ ಪ್ರಣಾದ ಪ್ರಣಾಳದಲ್ಲಿ ಒಂದು ಜಲಸಸ್ಯವನ್ನು ಮತ್ತು ಸಿ ಪ್ರಣಾಳದಲ್ಲಿ ಬಸವನುಳು ಮತ್ತು ಜಲಸಸ್ಯ ಎರಡನ್ನೂ ಇಡಿ. ಯಾವ ಪ್ರಣಾಳದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಸಾರತೆ ಹೆಚ್ಚಾಗುತ್ತದೆ ಅಂತ. ಇದಕ್ಕುತ್ತರ, ಜೀವಿಗಳು ಉಸಿರಾಟದ ಸಮಯದಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಬಿಡುಗಡೆ ಮಾಡ್ತವೆ. ಆದರೆ ಸಸ್ಯ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡನ್ನು ಬಳಸುತ್ತೆ.
ಆದ್ದರಿಂದ ಪ್ರಣಾಳ ಎ ಇಂಗಾಲದ ಡೈಆಕ್ಸೈಡ್ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿರುತ್ತೆ. ಏಕೆಂದರೆ ಇಂಗಾಲದ ಡೈಆಕ್ಸೈಡು ಬಸವನ ಹುಳದ ಉಸಿರಾಟದ ಮೂಲಕ ಬಂದಿರುತ್ತೆ. ಇನ್ನು ಪ್ರಣಾಳ ಬಿ ಮತ್ತು ಸಿಗಳಲ್ಲಿ ಇಂಗಾಲದ ಡೈಆಕ್ಸೈಡ್ನ ಒಂದು ಭಾಗವನ್ನು ಸಸ್ಯ ದ್ಯುತಿ ಸಂಶ್ಲೇಷಣೆಗಾಗಿ ಬಳಸುತ್ತೆ. ಹಾಗಾಗಿ ಇವುಗಳಲ್ಲಿ ಇಂಗಾಲದ ಡೈಆಕ್ಸೈಡ್ ಸಾರತೆ ಕಡಿಮೆ ಇರುತ್ತೆ. ಬಿ ಮತ್ತು ಸಿನಲ್ಲಿ, ಎನಲ್ಲಿ ಮಾತ್ರ ಜಾಸ್ತಿ ಇರುತ್ತೆ. ಕಾರಣ ಅಲ್ಲಿ ಬಸವನಹುಳು ಉಸಿರಾಟ ಆಡ್ತಾ ಇಂಗಾಲದ ಡೈಆಕ್ಸೈಡನ್ನು ಬಿಟ್ಟಿರುತ್ತೆ, ಹಂಗಾಗಿ ಅಲ್ಲಿ ಅದರ ಸಾರತೆ ಜಾಸ್ತಿ ಇರುತ್ತೆ ಅಂತ ಇದರ ಅರ್ಥ ಆಗಿದೆ. ಇನ್ನು ಐದನೇ ಪ್ರಶ್ನೆ, ಸರಿ ಉತ್ತರವನ್ನು ಗುರುತು ಮಾಡಿ ಅಂತ. ಜಿರಳೆಯ ದೇಹದಲ್ಲಿ ಗಾಳಿಯು ಒಳ ಪ್ರವೇಶಿಸುವ ಭಾಗ ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಮೂರು, ಸ್ಪೈರೆಕಲ್ ಅಂತೇಳಿ, ಸ್ಪೈರೆಕಲ್ಗಳು ಅಂತೇಳಿ ಮೂರನೇದು ಇದಕ್ಕೆ ಸರಿಯಾದ ಉತ್ತರ ಆಗಿದೆ. ಇನ್ನು ಅದರಲ್ಲಿ ಎರಡನೇದು, ತೀವ್ರ ವ್ಯಾಯಾಮದ ಸಮಯದಲ್ಲಿ ಇದರ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡುಬರುತ್ತೆ ಅಂತ. ಉತ್ತರ ಲ್ಯಾಕ್ಟಿಕ್ ಆಮ್ಲ ಅಂತ. ಲ್ಯಾಕ್ಟಿಕ್ ಆಮ್ಲ ಸಂಗ್ರಹ ಆಗಿಬಿಡುತ್ತೆ, ಅಂದರೆ ಆಮ್ಲಜನಕ ರಹಿತ ಉಸಿರಾಟ ಆಗಿಬಿಡುತ್ತೆ, ಅಲ್ಲಿ ಆ ಲ್ಯಾಕ್ಟಿಕ್ ಆಮ್ಲ ಬಿಡುಗಡೆ ಆಗಿಬಿಡುತ್ತೆ. ಆಗ ಏನಾಗತ್ತಲ್ಲಿ ಲ್ಯಾಕ್ಟಿಕ್ ಆಸಿಡ್ ಸಂಗ್ರಹ ಆಗುತ್ತೆ, ಆವಾಗ ಕಾಲುಗಳಲ್ಲಿ ನಮಗೆ ಸೆಳೆತ ಉಂಟಾಗುತ್ತೆ ಅಂತ. ಇನ್ನು ಮೂರನೇದು, ವಿಶ್ರಾಂತ ಸ್ಥಿತಿಯಲ್ಲಿರ್ತಕ್ಕಂಥ ವಯಸ್ಕ ವ್ಯಕ್ತಿಯಲ್ಲಿ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆಯ ದರ ಸಾಮಾನ್ಯ ವ್ಯಾಪ್ತಿ ಎಷ್ಟು ಅಂತ. ಅಂದರೆ ವಿಶ್ರಾಂತಿ ಅಂದರೆ ಕೂತಿರ್ತಕ್ಕಂಥದ್ದು ಅಥವಾ ಮಲಗಿರ್ತಕ್ಕಂಥ ಸ್ಥಿತಿಯಲ್ಲಿ ವಯಸ್ಕ ವ್ಯಕ್ತಿಗೆ ಎಷ್ಟಿರುತ್ತೆ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆ ಉಸಿರಾಟದ ದರ ಎಷ್ಟಿರುತ್ತೆ ಅಂತ. ಅದಕ್ಕೆ ಹದಿನೈದರಿಂದ ಹದಿನೆಂಟು ಸರಿ ಏನು ನಿಮಿಷಕ್ಕೆ ಉಸಿರನ್ನು ತೆಗೆದುಕೊಳ್ಳೋದು ಬಿಡೋದು ಮಾಡ್ತಾನೆ ಅಂತ, ಹದಿನೈದರಿಂದ ಹದಿನೆಂಟು ಸರಿ. ಇನ್ನು ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಗಳು, ನಿಶ್ವಾಸ ಅಂತಂದರೆ ಗಾಳಿಯನ್ನು ಹೊರಬಿಡೋದು ಅಂತ, ಗಾಳಿಯನ್ನು ಹೊರಬಿಡೋದು. ನಿಶ್ವಾಸ ಅಂದರೆ ಗಾಳಿಯನ್ನು ಏನು ಉಸಿರು ತಗೊಂಡ್ಕೊಂಡಿರ್ತೀವಲ್ಲ ಹೊರಬಿಡೋದು, ಇಂಗಾಲದ ಡೈಆಕ್ಸೈಡನ್ನು ಹೊರಬಿಡೋದು ಅಂತ. ಅವಾಗೇನಾಗುತ್ತೆ, ಹೊರ ಹೋಗುತ್ತೋ ಪಕ್ಕೆಲುಬು ಅಥವಾ ಕೆಳಗೆ ಚಲಿಸುತ್ತೋ ಮೇಲಕ್ಕೆ ಹೋಗುತ್ತೋ ಅಥವಾ ಚಲಿಸೋದೇ ಇಲ್ಲ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕೆಳಕ್ಕೆ ಚಲಿಸುತ್ತೆ. ನೋಡಿರಿ, ನೀವು ಉಸಿರನ್ನು ಬಿಟ್ಟು ನೋಡ್ರಿ, ಆಗ ಪಕ್ಕೆಲುಬುಗಳು ಏನಾಗುತ್ತೆ, ಕೆಳಗೆ ಹೋಗ್ತವೆ, ಪಕ್ಕೆಲುಬುಗಳು ಕೆಳಕ್ಕೆ ಚಲಿಸುತ್ತೆ ಅನ್ನೋದು ಸರಿ. ಇನ್ನು ಆರನೇ ಪ್ರಶ್ನೆ, ಕಾಲಮ್ ಒಂದರಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳು ಕಾಲಮ್ ಎರಡರಲ್ಲಿ ಕೊಟ್ಟಿರ್ತಕ್ಕಂಥ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ ಬರೀರಿ ಅಂತ. Is to ಯಾವ ರೀತಿ ಶ್ವಾಸ ಮಾಡುತ್ತೆ ಅಂದರೆ ಏನು ತಯಾರಿಸುತ್ತೆ ಉಸಿರಾಟ ಮಾಡಿ ಅಂತ. ಅದಕ್ಕೆ ಸರಿಯಾದಂಥ ಉತ್ತರ ಆಲ್ಕೋಹಾಲ್ ಆಗಿದೆ. ಇನ್ನು ಒಪೆ ಏನಿದೆ ಅದು ಎದೆಯ ಕುಹರಾಗಿದೆ. ಇನ್ನು ಚರ್ಮದ ಮೂಲಕ ಉಸಿರಾಡ್ತಕ್ಕಂಥದ್ದು ಅದು ಎರೆಹುಳು ಆದರೆ ಎಲೆಗಳು ಪತ್ರರಂಧ್ರದ ಮೂಲಕ ಆಮ್ಲಜನಕ ಹೋಗಿ ಅದು ಉಸಿರಾಡುತ್ತೆ ಅಂತ. ಇನ್ನು ಮೀನು ಮೀನು ಸಹ ಚರ್ಮದ ಮೂಲಕ ಉಸಿರಾಡುತ್ತೆ, ಸಾರಿ ಮೀನು ಕಿವಿರುಗಳ ಮೂಲಕ ಉಸಿರಾಡುತ್ತೆ, ಮೀನು ಕಿವಿರುಗಳ ಮೂಲಕ ಉಸಿರಾಡುತ್ತೆ. ಇನ್ನು ಕಪ್ಪೆ ಶ್ವಾಸಕೋಶ ಮತ್ತು ಚರ್ಮದ ಮೂಲಕ ಉಸಿರಾಡುತ್ತೆ. ಮೀನು ಕಿವಿರುಗಳ ಮೂಲಕ ಉಸಿರಾಡಿದ್ರೆ ಕಪ್ಪೆ ಶ್ವಾಸಕೋಶಗಳು ಮತ್ತು ಚರ್ಮದ ಮೂಲಕ ಉಸಿರಾಡುತ್ತೆ. ಇನ್ನು ಏಳನೇ ಪ್ರಶ್ನೆ, ಹೇಳಿಕೆ ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ ಅಂತ. ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕ್ರಿಯೆಯ ದರ ಕಡಿಮೆ ಆಗುತ್ತೆ ಅಂತ. ಇದು ತಪ್ಪು ಉತ್ತರ. ಏನಾಗುತ್ತೆ, ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಶಕ್ತಿ ಬೇಕಾಗಿರುತ್ತೆ, ಹಂಗಾಗಿ ದೀರ್ಘವಾಗಿ ಉಸಿರಾಡ್ತಾನೆ ಮನುಷ್ಯ, ಆ ಆಮ್ಲಜನಕದಿಂದ ಆಹಾರ ವಿಭಜನೆ ಜಾಸ್ತಿ ಆಗುತ್ತೆ, ಹಂಗಾಗಿ ಅಲ್ಲಿ ತೀ ಶ್ವಾಸಕೋಶ ದರ ಜಾಸ್ತಿ ಆಗುತ್ತೆ ಅಂತ ವ್ಯಾಯಾಮದ ಸಂದರ್ಭದಲ್ಲಿ.
ಇನ್ನು ಎರಡನೇದು, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯನ್ನು ಹಗಲಿನಲ್ಲಿ ಮಾತ್ರ ಮತ್ತು ಉಸಿರಾಟವನ್ನು ರಾತ್ರಿಯಲ್ಲಿ ಮಾತ್ರ ನಡೆಸ್ತವೆ ಅಂತ. ಇದು ತಪ್ಪುತ್ತರ. ಯಾವುದೇ ಜೀವಿಯಾಗಲಿ ಉಸಿರಾಟವನ್ನು ಇಪ್ಪತ್ನಾಲ್ಕು ತಾಸು ಮಾಡೇ ಮಾಡತ್ತದು. ಹಾಗಾಗಿ ಇಲ್ಲಿ ಏನು ಕೊಟ್ಟಿದ್ದಾರೆ, ಸಸ್ಯ ರಾತ್ರಿ ಹೊತ್ತು ಮಾತ್ರ ಉಸಿರಾಟ ನಡೆಸುತ್ತೆ ಅಂತ, ಅದು ತಪ್ಪು. ಬೆಳಗ್ಗೆನೂ ಸಹ ಅದು ಉಸಿರಾಟ ಮಾಡುತ್ತೆ, ಆದರೆ ದ್ಯುತಿ ಸಂಶ್ಲೇಷಣೆ ಮಾತ್ರ ಹಗಲು ಹೊತ್ತಿನಲ್ಲೇ ಮಾಡುತ್ತೆ, ಯಾಕಂದರೆ ಸೂರ್ಯನ ಬೆಳಕು ಬೇಕಾಗಿರೋದ್ರಿಂದ. ಇನ್ನು ಮೂರನೇದು, ಕಪ್ಪೆಗಳು ತಮ್ಮ ಚರ್ಮ ಹಾಗೂ ಶ್ವಾಸಕೋಶಗಳ ಮೂಲಕ ಶ್ವಾಸಕ್ರಿಯೆ ನಡೆಸ್ತವೆ ಅಂತ, ಇದು ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಶ್ವಾಸಕೋಶಗಳು ಇದ್ದಾವೆ ಅಂತ ತಪ್ಪು. ಮೀನುಗಳಲ್ಲಿ ಶ್ವಾಸಕೋಶ ಇಲ್ಲ, ಕಿವಿರುಗಳ ಮೂಲಕ ಅದು ಏನು ಮಾಡುತ್ತೆ, ಆಮ್ಲಜನಕ ಅಂದರೆ ವಿನಿಮಯ ಮಾಡುತ್ತೆ, ಗಾಳಿಯ ವಿನಿಮಯ ಮಾಡುತ್ತೆ. ಉಚ್ಛ್ವಾಸದಲ್ಲಿ ಕುಹರದ ಗಾತ್ರ ಹೆಚ್ಚಾಗುತ್ತದೆ ಅಂತ. ಅಂದರೆ ಉಚ್ಛ್ವಾಸ ಅಂತಂದರೆ ಗಾಳಿ ತೆಗೆದುಕೊಳ್ಳೋದು ಅಂತ. ನಾವು ಗಾಳಿ ತೆಗೆದುಕೊಂಡಾಗ ಏನಾಗುತ್ತೆ, ಎದೆ ಜಾಸ್ತಿ ಆಗುತ್ತೆ, ಯಾಕಂದರೆ ಗಾಳಿ ತುಂಬಿಕೊಂಡ್ಬಿಡುತ್ತಲ್ಲ, ಆಗ ಅದರ ಗಾತ್ರ ಜಾಸ್ತಿ ಆಗುತ್ತೆ. ಹಂಗಾಗಿ ಇದು ಸರಿಯಾದ ಉತ್ತರ ಆಗಿದೆ. ಇನ್ನು ಎಂಟನೇದು, ಜೀವಿಗಳ ಉಸಿರಾಟಕ್ಕೆ ಸಂಬಂಧಿಸಿದಂತೆ ಕೆಲವು ಪದಗಳು ಅಡಗಿಕೊಂಡಿರುವ ಅಕ್ಷರಗಳ ಚೌಕವನ್ನು ಕೆಳಗೆ ಕೊಡಲಾಗಿದೆ. ಆ ಪದಗಳು ಮೇಲಿನಿಂದ ಕೆಳಗಿನಿಂದ ಮೇಲಕ್ಕೆ ಅಥವಾ ಮೇಲಿನಿಂದ ಕೆಳಕ್ಕೆ ಅಥವಾ ಕರ್ಣಗಳಲ್ಲಿ ಅಂದರೆ ಅಡ್ಡನೂ ಬರ್ಬೋದು, ಅಥವಾ ಹೀಗೆ ಯಾವ ದಿಕ್ಕಿನಲ್ಲಾದರೂ ಇರ್ಬೋದು. ನಿಮ್ಮ ಶ್ವಾಸಾಂಗ ಯುಗಕ್ಕೆ ಸಂಬಂಧಿಸಿದ ಪದಗಳನ್ನು ಕಂಡುಹಿಡಿಯಿರಿ. ಆ ಪದಗಳಿಗೆ ಸಂಬಂಧಿಸಿದ ಸುಳಿವುಗಳನ್ನು ಚೌಕದ ಕೆಳಗೆ ನೀಡಲಾಗಿದೆ ಅಂತ. ಈಗ ನಾವೇನು ಮಾಡೋಣ, ಈ ಚೌಕದಲ್ಲಿ ಕಂಡುಹಿಡಿಬೇಕಾಗುತ್ತೆ. ನೋಡ್ರಿ, ಕೀಟಗಳ ಗಾಳಿ ಕೊಳವೆಗಳು, ಎದೆಯ ಕುಹರವನ್ನು ಆವರಿಸಿರುವ ಅಸ್ಥಿರಚನೆಗಳು ಅಂತೇಳಿ ಎಲ್ಲ ಇದೆ. ಇದನ್ನು ನಾವು ಇದನ್ನು ಮಾಡ್ತಾ ಹೋಗೋಣ. ಈಗ A B C D E F G H I ಇವಷ್ಟು ಮಾಡ್ತಾ ಹೋಗೋಣ. ನೋಡಿ, ಈಗ ಎ ಕೀಟಗಳ ಗಾಳಿ ಕೊಳವೆಗಳು ಅಂತ. ಕೀಟಗಳ ಗಾಳಿ ಕೊಳವೆಗಳು ಏನಾಗಿರ್ತವೆ, ಶ್ವಾಸನಾಳ ಆಗಿರುತ್ತೆ. ಹೌದಾ, ಅದನ್ನು ಬರೆದ್ಬಿಡೋಣ, ಶ್ವಾಸನಾಳ. ಈಗ ಇಲ್ಲಿ ಹುಡ್ಕೋಣ ಶ್ವಾಸನಾಳ ಎಲ್ಲಿದೆ ಅಂತ. ನೋಡಿ ಎಲ್ಲಿದೆ ಶ್ವಾಸನಾಳ, ಎಲ್ಲಿದೆ ನೋಡಿ, ನಾನು ಬರಿತಾ ಇದ್ದೀನಿ. ಸೊ ಇದು ಶ್ವಾಸನಾಳ. ಸೊ ಈ ರೀತಿ ನೀವು ಮಾರ್ಕ್ ಮಾಡಬೇಕಾಗುತ್ತೆ. ಇನ್ನು ಎದೆಯ ಕುಹರವನ್ನು ಆವರಿಸಿರ್ತಕ್ಕಂಥ ಅಸ್ಥಿ ರಚನೆಗಳು ಅಂದರೆ ಬೋನ್ಗಳು ಅಂತೇಳಿ ಅರ್ಥ ಆಗುತ್ತೆ. ಯಾವಪ್ಪ ಅವು ಅಂತಂದರೆ ಅವು ಪಕ್ಕೆಲುಬು ಅಂತೇಳಿ. ಹೌದಾ, ಪಕ್ಕೆಲುಬು ಯಾವುದದು? ಪಕ್ಕೆಲುಬು. ಅದೆಲ್ಲಿದೆ ಹುಡ್ಕೋಣ. ಸೊ ನೋಡಿ, ಪಕ್ಕೆಲುಬು ಎಲ್ಲಿದೆ, ಇಲ್ಲಿ ಬರುತ್ತೆ ನೋಡ್ರಿ, ಪ ಅನ್ನೋ ಅಕ್ಷರ. ಹೌದಾ, ಪಕ್ಕೆಲುಬು ಅನ್ನೋದು ಇದಕ್ಕೆ ಸರಿ ಉತ್ತರ ಆಗುತ್ತೆ. ಇನ್ನು ಸಿ, ಎದೆಯ ಕುಹರದ ಬುಡದಲ್ಲಿರ್ತಕ್ಕಂಥ ಸ್ನಾಯುವಿನ ಹಾಳೆ, ಹಾಳೆ ರೀತಿ ಇರುತ್ತದು, ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಅದು ಯಾವುದು ಅಂತಂದರೆ ಒಪೆ ಅಂತೇಳಿ. ಯಾವುದದು? ಒಪೆ. ನೋಡ್ರಿ ಅದೆಲ್ಲಿದೆ ನೋಡ್ರಿ, ಒಪೆ ನೋಡ್ರಿ ಇಲ್ಲಿ ಇಲ್ಲಿದೆ. ಕೆಳಗಿಂದ ಮೇಲೆ ತಗೋಬೇಕಿತ್ತು, ಮೇಲಿಂದ ಕೆಳಗಲ್ಲ, ಕೆಳಗಿಂದ ಮೇಲೆ, ವಪೆ, ಒಪೆ ಅನ್ನೋದು ನೋಡಿ ಈ ರೀತಿ. ಹೌದಾ, ಒಪೆ ಅಂತ ಸಿಗುತ್ತೆ. ಇನ್ನು ಎಲೆಯ ಮೇಲ್ಮೈಯಲ್ಲಿರ್ತಕ್ಕಂಥ ಸೂಕ್ಷ್ಮ ರಂಧ್ರಗಳು ಯಾವುವು ಅಂತೇಳಿ, ಇದು ಪತ್ರರಂಧ್ರ ಅಂತೇಳಿ. ಇದ್ಯಾವುದಿದು? ಪತ್ರರಂಧ್ರ ಅಂತ.
ಓಕೆ, ಇದೆಲ್ಲಿದೆ ಅಂತ ನೋಡೋದಾದರೆ ಪತ್ರರಂಧ್ರ ಹುಡುಕ್ತಾ ಹೋಗೋಣ, ಸಿಗುತ್ತೆ ನೋಡಿ. ಇದು ನೋಡಿ ಈ ರೀತಿ ಕರ್ಣದ ರೂಪದಲ್ಲಿದೆ. ಅಂದರೆ ನೋಡಿ ಈ ಶೇಪು ಪತ್ರ, ಹೌದಾ, ಪತ್ರ ರಂಧ್ರ ನೋಡಿ ಯಾವ ರೀತಿ ಇದೆ. ಯಾವ ರೀತಿ ಬೇಕಾದ್ರೂ ಇರ್ಬೋದು ಅವರು, ಹೌದಾ. ಅವ್ರು ಕೊಟ್ಟಿದ್ದಾರೆ ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ, ಅಥವಾ ಅಡ್ಡ ಸಾಲಿನಲ್ಲಾದರೂ ಇರ್ಬೋದು. ನೋಡಿ ಪತ್ರ ರಂಧ್ರ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗತ್ತೆ. ಓಕೆ, ನೆಕ್ಸ್ಟ್ ಕೀಟದ ದೇಹದ ಪಾರ್ಶ್ವದಲ್ಲಿರ್ತಕ್ಕಂಥ ಸಣ್ಣ ರಂಧ್ರಗಳು ಅಂತೇಳಿ ಇದು ಏನಂತ ಕರೀತಾರಪ್ಪ ಅಂತಂದರೆ ಸ್ಪೈರೇಕಲ್ಸ್ ಅಂತ ಕರೀತಾರೆ. ಏನಂತ ಕರೀತಾರೆ? ಸ್ಪೈರೇಕಲ್ಸ್ ಅಂತ. ಸ್ಪೈ ರಕಲ್ಸ್ ಅಂತೇಳಿ ಕರೀತಾರೆ. ಸೊ ಇದೆಲ್ಲಿದೆ ಹುಡ್ಕೋಣ. ನೋಡಿ ಇಲ್ಲಿದೆ, ಇದು ಸಹ ಅಡ್ಡ ಸಾಲಿನಲ್ಲಿದೆ ನೋಡಿ. ನೋಡ್ರಿ ಇಲ್ಲಿ ಸ್ಪೈ, ಇದು ರ ಕ ಸ್, ನೋಡಿ ಈ ರೀತಿ ಕಾಣ್ತಾ ಇದೆಯಾ ನೋಡಿ, ಬರಿತಾ ಇದ್ದೀನಿ. ಸ್ಪೈರೇಕಲ್ಸ್ ಅನ್ನೋದು ಸಿಗುತ್ತೆ. ಇನ್ನು ಮಾನವನ ಉಸಿರಾಟದ ಅಂಗಗಳು ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಅದಕ್ಕೇನಂತ ಕರೀತಾರೆ ಅಂತಂದರೆ ಶ್ವಾಸಕೋಶ ಅಂತ ಕರೀತಾರೆ. ಯಾವುದದು? ಶ್ವಾಸಕೋಶ. ಎಲ್ಲಿದೆ ಶ್ವಾಸಕೋಶ? ಇಲ್ಲಿದೆ ನೋಡ್ರಿ, ಹೌದಾ. ಶ್ವಾಸಕೋಶಗಳು ಅಥವಾ ಶ್ವಾಸ ಅಂತ ಕರೀತಾರೆ, ಕೋಶಗಳು ಅಂತಲೂ ಕರೆದ್ಬಿಡೋಣ. ಅಂಗಗಳು ಶ್ವಾಸಕೋಶಗಳು. ಸೊ ನೋಡಿ, ಹೌದಾ, ಶ್ವಾಸಕೋಶಗಳು ಅನ್ನೋದು ಸಿಕ್ತು. ಇನ್ನು ಜಿ, ಉಚ್ಛ್ವಾಸದ ಮೂಲಕ ನಾವು ಗಾಳಿಯನ್ನು ಒಳ ತೆಗೆದುಕೊಳ್ತಕ್ಕಂಥ ರಂಧ್ರಗಳು ಅಂತ. ನಾವು ಗಾಳಿಯನ್ನು ಯಾವುದ್ರಲ್ಲಿ ತೆಗೆದುಕೊಳ್ತೀವಿ? ಬಾಯಲ್ಲಿ ತೆಗೆದುಕೊಳ್ತೀವ? ಇಲ್ಲ ತಾನೇ. ಯಾವುದರಲ್ಲಿ? ಮೂಗಿನ ಮೂಲಕ ತೆಗೆದುಕೊಳ್ತೀವಿ. ಸೊ ಅದನ್ನು ಏನಂತ ಕರೀತಾರೆ? ನಾಸಿಕ ಅಂತ ಕರೀತಾರೆ. ನಾಸಿಕ ರಂಧ್ರಗಳು ಅಂತ, ನಾಸಿಕ ರಂಧ್ರಗಳು ಅಂತ ಕರೀತಾರೆ. ಅದೆಲ್ಲಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ನಾಸಿಕ ರಂಧ್ರಗಳು ಎಲ್ಲಿದೆ? ನಾಸಿಕ ಅನ್ನೋದು ಸಿಗುತ್ತಾ ನೋಡ್ರಿ. ಹಾಂ, ಇಲ್ಲಿದೆ ನೋಡಿ, ನಾ, ಹೌದಾ, ಇದು ಸಿ ಕ ರಂಧ್ರಗಳು ನೋಡಿ ಸಿಗ್ತಾ, ಇಲ್ಲಿದೆ ನೋಡಿ ನಾಸಿಕ ರಂಧ್ರಗಳು. ನೀವು ನೋಡ್ತಾ ಹೋದರೆ ಗೊತ್ತಾಗುತ್ತೆ ನೀಟಾಗಿ. ಇನ್ನು ಆಕ್ಸಿಜನ್ ರಹಿತ ಹೆಚ್ಚು ಆಕ್ಸಿಜನ್ ರಹಿತವಾಗಿ ಉಸಿರಾಡ್ತಕ್ಕಂಥ ಜೀವಿ ಅಂದರೆ ಆಕ್ಸಿಜನ್ ಇಲ್ದಂಗೆ ಉಸಿರಾಡುತ್ತೆ ಒಂದು ಜೀವಿ, ಆಮ್ಲಜನಕ ರಹಿತ ಉಸಿರಾಡ್ತಕ್ಕಂಥ ಒಂದು ಜೀವಿ ಯಾವುದು? ಸೂಕ್ಷ್ಮಾಣು ಜೀವಿ, ಅದು ಈಸ್ಟ್ ಅಂತ, ಈಸ್ಟ್. ಸೊ ಇಲ್ಲಿದೆ ನೋಡ್ರಿ, ನೋಡಿ ಇಲ್ಲೇ ಇದೆ, ಇಲ್ಲೇ ಸಿಕ್ಬಿಡ್ತದೆ, ಬೇಗ ನೋಡಿದ ತಕ್ಷಣ ಸಿಕ್ಬಿಡುತ್ತೆ. ಕೊನೆಗಿದೆಯಲ್ಲ, ಹಂಗಾಗಿ ಮಧ್ಯೆ ಇದ್ದರೆ ಸ್ವಲ್ಪ ಹುಡ್ಕೋದು ಕಷ್ಟ ಆಗುತ್ತೆ. ಈ ರೀತಿ ಕೊನೆಗಿದ್ದಾಗ ಅಕ್ಷರಗಳು ಸಿಕ್ಬಿಡುತ್ತೆ ಈಸ್ಟ್ ಅನ್ನೋದು. ಇನ್ನು ಶ್ವಾಸನಾಳದ ವ್ಯವಸ್ಥೆ ಹೊಂದಿರತಕ್ಕಂಥ ಜೀವಿ ಅಂತ, ಶ್ವಾಸನಾಳ ಸ್ಪೈರೇಕಲ್ಸ್ ಹೊಂದಿರತಕ್ಕಂಥಲ್ಲ ಅದೇ ಜೀವಿ ಇದು. ಅದ್ಯಾವುದು? ಜಿರ್ಲೆ. ಐಗೆ ಆದದ್ದು ಜಿರಳೆ. ಜಿರಳೆ ಎಲ್ಲಿದೆ ನೋಡೋಣ. ಜಿರಳೆ ಎಲ್ಲಿದೆ?
ನೋಡಿ, ಇಲ್ಲಿದೆ ನೋಡ್ರಿ, ಇದು ಸಹ ಕ್ರಾಸ್ ಆಗಿದೆ, ಹಂಗಾಗಿ ಸ್ವಲ್ಪ ಕಷ್ಟ ಅನ್ನಿಸ್ತವೆ ಹುಡುಕೋದು. ನೋಡ್ರಿ, ಜೀರಲಿ. ಸೊ ಹೌದಾ? ಸೊ ಅಲ್ಲಿಗೆ ನಮ್ಮ ಈ ಪಾಠದ ನೋಟ್ಸು ಮುಗಿಯುತ್ತೆ. ಇನ್ನು ಕೊನೆ ಒಂಬತ್ತನೇ ಪ್ರಶ್ನೆ, ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ ಕೊಂಡೊಯ್ಯುತ್ತಾರೆ ಏಕೆಂದರೆ ಅಂತ. ಇಲ್ಲಿ ಐದು ಕಿಲೋಮೀಟರ್ಗಿಂತ ಹೆಚ್ಚಿನ ಎತ್ತರದಲ್ಲಿ ಗಾಳಿ ಇರೋದಿಲ್ಲ. ಇನ್ನು ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣದ ನೆಲದ ಮೇಲೆ ದೊರಕೋದಕ್ಕಿಂತ ಕಡಿಮೆ. ಇನ್ನು ನೆಲದ ಮೇಲಿರೋದಕ್ಕಿಂತ ಗಾಳಿಯ ತಾಪ ಅಲ್ಲಿ ಹೆಚ್ಚಿರುತ್ತೆ. ಇನ್ನು ನೆಲದ ಮೇಲಿರ್ತಕ್ಕಂಥ ಗಾಳಿಯ ತಾಪ ಅಲ್ಲಿ ಗಾಳಿಯ ಒತ್ತಡ ಹೆಚ್ಚಿರುತ್ತೆ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕೋದಕ್ಕಿಂತ ಕಡಿಮೆ ಇರುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗುತ್ತೆ. ಹಾಗಾಗಿ ಬಿ ಇಲ್ಲಿ ಸರಿ ಉತ್ತರ ಆಗಿದೆ. ನೋಡಿ ಉತ್ತರ, ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕೋದಕ್ಕಿಂತ ಕಡಿಮೆ ಇರುತ್ತೆ ಅನ್ನೋದು ಇದಕ್ಕೆ ಸರಿ ಉತ್ತರ ಆಗಿದೆ.